ಗುಡ್ ಮಾರ್ನಿಂಗ್ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಇವತ್ತಿನ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಏಳನೇ ವೇತನ ಆಯೋಗದ ವರದಿಯಂತೆ ವೇತನವನ್ನು ನಿಗದಿಪಡಿಸುವ ವಿಧಾನ ಈ ಒಂದು ವಿಡಿಯೋದಲ್ಲಿ ನೋಡೋಣ ವಿತ್ ಸಿಂಪಲ್ ಕ್ಯಾಲ್ಕುಲೇಷನ್. ಸೊ ಕರ್ನಾಟಕ ರಾಜ್ಯ ಸರ್ಕಾರ ಘೋಷಿಸಿದೆ already you know August two thousand twenty ಫೋರಿಂದ ಆರ್ಥಿಕ ಸೌಲಭ್ಯಗಳು ಜಾರಿಗೊಳಿಸ್ತವೆ. You all know already I have uploaded so many videos. Okay, ಭಾಳಷ್ಟು ವಿಡಿಯೋಗಳು ಅಪ್ಲೋಡ್ ಮಾಡಿದ್ದೀವಿ ಆ ಟಾಪಿಕ್ ಬಗ್ಗೆ. ಸೊ ಈ ಒಂದು ವಿಡಿಯೋದಲ್ಲಿ ನೋಡೋಣ ವೇತನ ಆಯೋಗದ ಪ್ರಕಾರ ಬೇಸಿಕ್ Fitment ಲೆಕ್ಕ ಮಾಡುವ ಒಂದು ವಿಧಾನ ನೋಡೋಣ ವಿತ್ ಸಿಂಪಲ್ ಕ್ಯಾಲ್ಕುಲೇಷನ್. ಸೊ ಆದಷ್ಟು ಸಿಂಪಲ್ ವೇ, ಸಿಂಪಲ್ ಮೆಥಡ್ಲಿಂದ ಕ್ಯಾಲ್ಕುಲೇಟ್ ಮಾಡಿ ನೋಡೋಣ. ಓಕೆ, ನಾನು ಒಂದು ನನ್ನ ಬೇಸಿಕ್ ಸ್ಯಾಲರಿ ಪ್ರಕಾರ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಮಾಡಿ ಮಾಡ್ತೇನೆ, ಮಾಡಿ ಎಕ್ಸ್ಪ್ಲೇನ್ ಮಾಡ್ತೇನೆ. If possible ನೀವು ಕೂಡ ನಿಮ್ಮ ನಿಮ್ಮ ಸ್ಯಾಲ್ರಿ ಪ್ರಕಾರ ಕ್ಯಾಲ್ಕುಲೇಟ್ ಮಾಡಿ, ಆದಷ್ಟು if possible pen paper ತಗೊಂಡು ಕ್ಯಾಲ್ಕುಲೇಟ್ ಮಾಡ್ತಾಯಿರಿ ನನ್ನ ಜೊತೆ. ಓಕೆ, ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ request all of you please like, share and subscribe and thank you for your support. ಇತ್ತೀಚೆಗೆ ನಿಮ್ಮ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, so thank you for support. Okay, video ಶುರು ಮಾಡೋಣ. ಸೊ ಇಲ್ಲಿ ನೋಡಿ ವೀಕ್ಷಕರೇ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದ್ದ ಮೂಲ ವೇತನ forty three thousand one hundred. ನಾನು ನನ್ನ ಬೇಸಿಕ್ ತಗೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮ್ಮ ನಿಮ್ಮ ಬೇಸಿಕ್ ಪ್ರಕಾರ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. So twenty seven point five percent fitment, twenty seven point five percent ಅಂದರೆ eleven thousand eight fifty three. Okay, so already ಹಿಂದಿನ ವಿಡಿಯೋದಲ್ಲಿ ನಾನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಫಿಫ್ಟಿ Fitment ಮತ್ತು ಡಿ ಎ ಆಲ್ರೆಡಿ ನಾನು ತೋರಿಸ್ತಿದ್ದೇನೆ. So twenty seven point five divided by hundred into forty three thousand one hundred rupees. ಇದು ಕ್ಯಾಲ್ಕುಲೇಟ್ ಮಾಡಿದ್ದಾಗ ನಿಮಗೆ ಹನ್ನೊಂದು ಸಾವಿರದ ಎಂಟುನೂರ ಐವತ್ತ್ಮೂರು ಬರುತ್ತೆ. ಮತ್ತು thirty one percent D A as per one seven first July two thousand twenty two. So ಇದು ಆಗುತ್ತೆ thirteen thousand three sixty one. So total gross salary ನೋಡಿದಾಗ sixty eight thousand three hundred fourteen ಬರುತ್ತೆ. So fifty eight point five percent ನೆನಪಿಕೊಳ್ಳಿ, ಏಕೆಂದರೆ thirty one percent D A ಮತ್ತು twenty seven point five percent fitment. So already ಇದು Fitment ಮತ್ತು ಡಿ ಎ ಈ ಒಂದು ಸ್ಯಾಲ್ರಿನಲ್ಲಿ ಮರ್ಜ್ ಆಗುತ್ತೆ. ನಾವು ಡಿಸ್ಕಸ್ ಮಾಡೋಣ ಆಗಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ನಿಗದಿಪಡಿಸುವ ಸೌಲಭ್ಯಗಳು. So August two thousand twenty four ಪ್ರಕಾರ ನಮ್ಮ ಹೊಸ ಬೇಸಿಕ್ ಎಷ್ಟಾಗುತ್ತೆ ಅಂತ ಮುಂದೆ ನೋಡೋಣ. ಸೊ ವೀಕ್ಷಕರೇ, ಈಗ ನಾವು ವಾರ್ಷಿಕ ವೇತನ ಶ್ರೇಣಿಯನ್ನು ಕ್ಯಾಲ್ಕುಲೇಟ್ ಮಾಡೋಣ. ಸೊ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರ ವಾರ್ಷಿಕ ವೇತನ ಶ್ರೇಣಿ ಕ್ಯಾಲ್ಕುಲೇಟ್ ಮಾಡೋಣ.
ಸೊ ಇದು ನಮ್ಮ ಬೇಸಿಕ್ ಇದ್ದರೆ ವೇತನ ಶ್ರೇಣಿಯಲ್ಲಿ ಎಲ್ಲಿ ಬರುತ್ತೆ ಅಂದರೆ ಅರವತ್ನಾಲ್ಕು ಸಾವಿರದ ಮುನ್ನೂರು ಮತ್ತು ಎಪ್ಪತ್ನಾಲ್ಕು ಸಾವಿರದ ಎರಡು ನೂರು ಮಧ್ಯ ಈ ಒಂದು ನಂಬರ್ ಬರುತ್ತೆ. ಸೊ ಅದಕ್ಕಾಗಿ ನಾವು ಒಂದು ನಂಬರ್ ತಗೊಳ್ಳೋಣ. ಅರವತ್ನಾಲ್ಕು ಸಾವಿರದ ಮುನ್ನೂರಿಗೆ ಹದಿನಾರು ನೂರ ಐವತ್ತು ರೂಪಾಯಿ ಐವತ್ತು ರುಪೀಸ್ ಇನ್ಕ್ರೀಸ್ ಆದರೆ ನಮಗೆ ಬರುತ್ತೆ sixty five thousand ninety rupees. Okay, so ಈ ಒಂದು ನಂಬರ್ ಇದಕ್ಕಿಂತ ಚಿಕ್ಕದಾಗಿದೆ ಅಂದರೆ ಮತ್ತೊಂದು ಇನ್ಕ್ರಿಮೆಂಟ್ ನಾವು ಆ್ಯಡ್ ಮಾಡಬೇಕು. ಅರವತ್ತೈದು ಸಾವಿರದ ಒಂಬೈನೂರ ಐವತ್ತಿಗೆ ಹದಿನಾರು ನೂರ ಐವತ್ತು ರುಪೀಸ್ ಮತ್ತು ಇನ್ ಆ್ಯಡ್ ಮಾಡಿದರೆ ಅರವತ್ತೇಳು ಸಾವಿರದ ಆರುನೂರು ಬರುತ್ತೆ. ಒನ್ಸ್ ಅಗೇನ್ ಈ ಒಂದು ನಂಬರ್ ಇದಕ್ಕಿಂತ ಸ ಚಿಕ್ಕದಾಗಿದೆ. ಸೊ ಮತ್ತೊಂದು ಇನ್ಕ್ರಿಮೆಂಟ್ ಆ್ಯಡ್ ಮಾಡಬೇಕು. ಸೊ ನಮಗೆ ಬರುತ್ತೆ ಅರವತ್ತೊಂಬತ್ತು ಸಾವಿರದ ಎರಡು ನೂರ ಐವತ್ತು ರೂಪಾಯಿ. ಓಕೆ, ಸೊ ಸೊ ವೇತನ ನಿಗದಿ ಆಗುವ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ಅರವತ್ತೊಂಬತ್ತು ಸಾವಿರದ ಎರಡು ನೂರ ಐವತ್ತು ನಮ್ಮ ವೇತನ ಆಗುತ್ತೆ. ಸೊ ವಾರ್ಷಿಕ ವೇತನ ಆ್ಯಡ್ ಮಾಡಿದರೆ first July two thousand twenty three ಹದಿನಾರು ನೂರ ಐವತ್ತು ರುಪೀಸ್ ಇನ್ಕ್ರಿಮೆಂಟ್ ಆ್ಯಡ್ ಮಾಡಿದರೆ ನಮಗೆ ಬರುತ್ತೆ ಎಪ್ಪತ್ತು ಸಾವಿರದ ಒಂಬೈನೂರು ರೂಪಾಯಿ. ಓಕೆ, ಬಹಳ ಸಿಂಪಲ್ ಕ್ಯಾಲ್ಕುಲೇಷನ್ ಇದೆ, ಟ್ರೈ ಟು ಅಂಡರ್ಸ್ಟ್ಯಾಂಡ್. ಸೊ ಮತ್ತು ವಾರ್ಷಿಕ ನಿಗದಿ first July two thousand twenty ಫೋರ್ನಲ್ಲಿ ಒಂದು ಮತ್ತೊಂದು ಇನ್ಕ್ರಿಮೆಂಟ್ ಆ್ಯಡ್ ಮಾಡಿದರೆ ನಮಗೆ ಬರುತ್ತೆ seventy two thousand five fifty rupees. Okay, ಇದು August two thousand twenty four ತಿಂಗಳ ಮೂಲ ವೇತನ. ಓಕೆ, ಆಗಸ್ಟ್ ತಿಂಗಳ ವೇ ಮೂಲ ವೇತನ two thousand twenty four. So ನಾವು ಇಲ್ಲಿ ಫೈನಲ್ ಆಗಿ ಟೋಟಲ್ ಮೂಲ ವೇತನ ಕ್ಯಾಲ್ಕುಲೇಟ್ ಮಾಡೋಣ. ಸೊ ನಮ್ಮ ಬೇಸಿಕ್ ಇರುತ್ತೆ seventy two thousand five fifty. Sorry for the disturbance. So ನಮ್ಮ ಬೇಸಿಕ್ ಇರುತ್ತೆ seventy two thousand five fifty rupees. ಇದರಲ್ಲಿ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಹೊಸ ಡಿ ಎ ಆ್ಯಡ್ ಮಾಡಿದರೆ, so eight point five percent ಅಂದರೆ sixty six thousand one sixty eight rupees. How to calculate means eight point five divided by divide by hundred into seventy two thousand five fifty. ಇದು ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಬರುತ್ತೆ eight point five percent D A calculate ಮಾಡಿದಾಗ six thousand one sixty eight ಬರುತ್ತೆ. Okay, so seven point five percent H R A ಇದು ಬರುತ್ತೆ ಐದು ಸಾವಿರದ ನಾಲ್ಕುನೂರ ನಲವತ್ತೆಂಟು ರೂಪಾಯಿ. So medical allowances five hundred rupees. If you calculate this entire, then we will get eighty four thousand six fifty nine. So total ಆಗಿ ನಮ್ಮ ಹೊಸ ಮೂಲ ವೇತನ ಬರುತ್ತದೆ ಹತ್ ಎಂಬತ್ನಾಲ್ಕು ಸಾವಿರದ ಆರುನೂರ ಐವತ್ತೊಂಬತ್ತು. ಸೊ ಇದು ಆಗಸ್ಟ್ ಆಗಸ್ಟ್ ತಿಂಗಳಲ್ಲಿ ಬರುವ ಮೂಲ ವೇತನ ಇದು ಆಗಿರುತ್ತೆ. ಓಕೆ, ಸೊ ಇದು ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಇತ್ತು. ಒಂದು ವೇಳೆ ಏನಾದರೂ ಡೌಟ್ ಇದ್ದರೆ ನಮಗೆ ಮೆ ಕಮೆಂಟ್ ಮಾಡಿ, ನಾವು ಖಂಡಿತವಾಗಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ತೀವಿ. ಸೊ ನಿಮ್ಮ ಸಮಸ್ಯೆಯನ್ನು ನಿರ್ವಹಿಸುವ ಸಾಲ್ವ್ ಮಾಡೋದು ಸಾಲ್ವ್ ಮಾಡೋದು ನಮ್ಮ ಕರ್ತವ್ಯ ಇದೆ. ಸೊ ಮಾಹಿತಿ ಇಷ್ಟದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.